ಲೋ ಲೋಕ, ಜಾಲ್ ಬಂದಿದೀವಿ ಅಲ್ವೇನಲ್ಲ ಇವತ್ ನಾವಿಬ್ರು? ಯಾರು ಬಂದೇ ಇಲ್ಲ ಇನ್ನು ಸ್ಕೂಲ್ ತಕ್ಕೆ. ಕಣಲ್ಲ ಮಂಜ, ಯಾರು ಕಾಮದೇ ಇಲ್ಲ. ಆ, ಏನು ರಾಜಗೀಜ ಕೊಟ್ರೆ ನಾವು? ಹಾ ಹಾ ಹಾ, ಈ ನನ್ನ ಮಗಂಗೆ ಗ್ಯಾಪ್ ನಸ್ಕೊಂಡಾಗೆಲ್ಲ ರಜೆ ಕೊಡ್ತಾರೆ ಈ ಸ್ಕೂಲ. ತಿಕ್ಕ ಮುಚ್ಕೊಂಡ್ ನೋಡಿಯೋ. ಯಾಕಪ್ಪ, ಹೋಮ್ವರ್ಕ್ ನೋಟ್ಸ್ ಯಾತದನ್ನ ಬರ್ದಿಲ್ಲ, ಅದಕ್ಕೆ ರಜೆ ಗೀಜೆ ಕೊಡ್ತಿದಿ ಏನು ನೀನು? ಹಾ ಅಪ್ಪಣಿ, ನಾನು ಹೋಮ್ವರ್ಕ್ ನೋಟ್ಸ್ ಎಲ್ಲ ಬರ್ದಿದ್ದೀನಿ ಕಣಲ್ಲೋ. ಓ, ನಿನ್ನಂಗೆ ಅನ್ಕೊಂಡಿದ್ದೆ ನನಗೆ. ಅಲ್ಲನ ಅವತ್ತಿಂದ ಅವತ್ತೇನ ಹ್ಮ್, ಈ ಸ್ಕೂಲ್ ಒಳಗಡೆಗೆ ರಫ್ ಆಗಿ ಬರ್ಕೊಂಡು ಮಂತಕ್ ಹೋದಾಗ ನೋಟ್ಸ್ಗೆ ಗುಂಡು ಬರಿತೀನಿ ಗೊತ್ತೇ? ಓಹ್, ಈ ನನ್ ಮಗ ಗುಂಡುಗ್ ಬರೀತಾನೆ ಅಂತಾನ. ಹ್ಮ್, ಶೋ ಶೋ ಕೊಡ್ತಾನ ನನ್ ಮುಂದೆ. ಹ್ಞೂ ಕಣಲ್ಲ, ಮೇಷ್ಟ್ರ ಮನ್ ನುಗ್ಗಿಲಿಲ್ವೇ ನಿನ್ನ? ಸರಿಯಾಗಿ ಬರೆಯಲ್ಲ, ಒಳ್ಳೆ ಕೋಳಿ ಕಾಲು ಕೊಕ್ರೆ ಕಾಲು ಬರ್ದಂಗ್ ಬರೀತೆ ಅಕ್ಷರನ. ಹೋದ್ರ ಒಟ್ಟ ನೋಡಿ ಲೋಕ ಬರ್ದಂಗ್ ಬರೀ, ಲೋಕ ನೋಡ್ ಕಲ್ತ್ಕಂತ ಹೋಗುತ್ರಲ್ಲ, ಅದಕ್ಕೆ ನಿಂಗ್ ತಿಕೌರಿ, ನಿಂಗೆ ಗುಂಡು ಬರೆಯಕ್ ಬರಲ್ಲ ಅಂತಾನೆ. ಅತ್ ನೋಡೆ ನನ್ ಮಗನ. ಆ ಲೋ ಲೋಕ, ನನಗೆಲ್ಲ ಆಡ್ಕೊಂಡ್ಬಿಡ್ಕಣಲ್ಲೋ. ಓ, ನಾನು ಮನ್ಸ್ ಮಾಡಿದ್ರೆ ನಿಂಗಿಂತ ಗುಂಡು ಬರಿತೀನಿ. ಆ, ಸುಮ್ನೆ ಮೇಷ್ಟ್ರು ಆಮೇಲೆ ನಿನ್ ಮ್ಯಾಲೆ ಆ, ಒಳ್ಳೆ ಅಭಿಪ್ರಾಯ ಐತೆ, ಚೆನ್ನಾಗ್ ಬರೀತಾನ ಹುಡುಗ ಅನ್ನೋದು ಅನ್ನೋದು ಹೋಗೈತೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಾ ಇನ್ನೇನು ಕಚ ಪಿಚ ಬರಿತಾ ಇದೀನಿ ಅಷ್ಟೇ. ಓಹೋ, ಏನು ಇವನೇನು ಬುಕ್ಕಕ್ ಬಂದಂಗ್ ಬರಿತಾನೆ ಏನೋ ಅಮ್ಮಂಗೆ ಹೇಳ್ತಾನೆ. ಏ ಕುಕ್ಕಾಳಲ್ಲ ಬುಲ್ಡೆ, ಬರೇ ಬುಲ್ಡೆ ಹೊಡಿತ ಅಷ್ಟೇ ನನ್ ಮಗ. ಕೋಳಿ ಹುಂಜ ನೀನು. ಹ್ಮ್ ಕೈಲಾಗ್ದಿದ್ರು ಬಾಯಾಗೆ ಸುಮ್ನೆ ಲಚ್ಚರ್ ಭಾಷಣ ಹೊಡಿತ ಅಷ್ಟೇನೆ. ಹ್ಮ್ ನನ್ ಮಗನೆ ನನ್ನ ಆಡ್ಕೊಂಡ್ ಚಾಲ್ವೆ ನಿನಗೈತೆ ಕಣಲ್ಲ ಗೊಣ್ಣೆ ಸುರುಕ್ ನನ್ನ ಮಗನೆ. ಹ್ಮ್ ಮುಂದಿನ ಸತಿ ಕಾಪಿ ರೈಟಿಂಗ್ ತೋರಿಸುವ ಅಷ್ಟೊತ್ತಿಗೆ ನಾನ್ ಗುಂಡು ಬರೆಯಕ್ ಕಲ್ತ್ಕೊಂಬ್ಲಿಲ್ಲ ಅಂದ್ರೆ ನನ್ನ ಹೆಸರು ಬೇರೆ ಐತೆ. ಹ್ಮ್ ನೋಡ್ಕಣಿವಂತೆ ಕಣಲ್ಲ, ನೋಡ್ಕಳ ನೋಡ್ಕಳ. ಇನ್ಮೇಲಿಂದನ ಯಾರು ಚೆನ್ನಾಗ್ ಬರೀತಾರೆ ಇಡೀ ಕ್ಲಾಸ್ ಆಗಿ ಅಂದ್ರೆ ಇನ್ಮೇಲಿಂದ ಮಂಜುನಾಥ್ ಸಿಂಹ ಅಂತ ಹೇಳ್ಬೇಕು. ಹ್ಮ್ ಏ ಬಾರಲ್ಲ, ನನ್ ಮಗ ಜಿರ್ಲೆ ನೋಡಿನಿ ಯಾಗ್ರಿ ಚೇರ್ ಮೇಕೊತ್ ನಿಂತ್ಕೊಂತಾನೆ, ಸಿಂಹ ಅಂತ ಬಿಲ್ಡಪ್ ಕೊಡ್ತಾನೆ, ಸಿಂಹ ಅಂತಾನೆ. ಕುಕ್ಕರ್ಸ್ಕೆ ಹಾಸ್ಕಿ. ಹ್ಮ್ ನಾನ್ ಜಿರ್ಲೆ ನೋಡ್ರೆ ಯಾವ್ದ್ರಕ್ಕೆ ಹಾಕೈತೆ, ಚೇರ್ ಮೇಕೊತ್ ನಿಂತ್ಕೊಂತೀನಿ. ನೀನೇನು ನನ್ ಮಗನೇ, ಆ ಚೀನಾದವ್ರು ತಿಂದಂಗೆ ಜಿರ್ಲೆ ಸಿಕ್ಕಿರೆ ತಕೊಂಡ್ ಫ್ರೈ ಮಾಡ್ಕೊಂಡ್ ಹಂಗೆ ತಿಂಚೆ ನೀನು? ಹ, ಏನೋ ನನ್ ಮಗನೇ. ನನ್ ಮಗನ ಕೋಳಿ ಹುಂಜ, ನನ್ನೇನ್ ಜಿರ್ಲೆ ತಿಮ್ಮನ್ ಮಾಡ್ಕೊಂಡಿದ್ದೆ? ಆ, ಹಂಗೆಲ್ಲ ಅನ್ಬೇಡ ಕಣಲ್ಲೋ, ನಾವೇನ್ ಜಿರ್ಲೆ ಏನು ತಿಮ್ಮಲ್ಲ. ಓ, ಏನ್ ಇವ್ ನಂಗೆ ಅನ್ಕೊಂಡವನೆ. <laughs> ಸಿಟ್ಟು ಬಂದು ಬಿಡ್ತೇನೆ, ಬುರ್ದು ಬಿಡ್ತೇನೆ. ಹ್ಮ್ ಮೆಣಸಿನ್ಕಾಯಿ ಮುರ್ಕೊಂಡು ಹುರ್ಕೊಂಬಂಗೆ ಎಲ್ಲಾರು ಹಂಗೆ ಕಣ ಸಿಟ್ಟು ಬರೋದು. ಈ ನನ್ ಮಗಂಗೆ ಹೇಳಿದ್ ಮಾತ್ರ ಉರ್ಕೊಂತಾನೆ, ನಾವು ಮಾತ್ರ ಸುಮ್ಮನೆ ಹೋಗಬೇಕು. ಹಾ, ಗೊಣ್ಣೆ ಸುರುಕ್ ನನ್ ಮಗನೇ.
ನನ್ನ ಮಗನೇ, ನಿಂತಾಗ ಮಾತಾಡಿ ಗೆಲ್ಲಕ್ಕಾಕೈತೆ. ಹ್ಮ್, ಹೋಗ್ಲಿ ಬಿಡಪ್ಪ, ನೀನ್ ಹೆಂಗಿದ್ದೆ ತಿಕ್ಕ ಮುಚ್ಕೊಂಡು ನಡಿ, ಈ ಸ್ಕೂಲ್ ಒಳಗೆ ಹೋಗೋಣ. ನಮ್ಮನ್ನು ಗೆಲ್ಲಲು ಯಾರಿಂದಲೂ ಸಾಧ್ಯ ಇಲ್ಲ ಅನ್ನೋದು ಈಗ ನಂಗೆ ಗೊತ್ತಾತಲ್ಲ. ನಾನಾರು? ಕಶ್ಯಪ ಬ್ರಾಹ್ಮಣ ಮಗ, ಅಲ್ಲ ಅಲ್ಲ ಅಲ್ಲ, ಸೀನಪ್ಪನ ಮಗ, ಪುಟ್ರಂಗಜ್ಜಿಯ ಮೊಮ್ಮಗ. ಗೊತ್ತಾತಲ್ಲ ಈಗ? ಇದನ್ನೇ ಮೇಂಟೈನ್ ಮಾಡು ನನ್ನ ಮಗನೇ. ಆಮೇಲೆ ಒಳಕ್ ಹೋಗದೆ, ಅಲ್ಲಿ ಸ್ಕೂಲ್ ಬೀಗನೇ ತೆಗ್ದಿಲ್ಲ ಈ ನನ್ನ ಮಗ, ಒಳಕ್ ಹೋಗ್ತಾನೆ ಅಂತೆ. ಓಹೋ, ಏನು ಹಂಗೆ ಓದಿ ಬೂದಿ ಹಾಕಿ ಬಿಡ್ತಾನೆ ಅಮ್ಮಂಗೆ ಹೇಳ್ತಾನೆ. ನಿಂತ್ಕೊಳ್ಳಲ್ಲ ಕಂಡಿದೀನಿ. ಹೇಳದ್ ಹೇಳ. ಹೌದು, ನನಗೊಂದು ಡೌಟ್ ಕಣಲ್ಲ ಲೋಕಿ, ಇಷ್ಟೊತ್ತಿಗೆ ಎಲ್ಲಾನ ಈ ಸ್ಕೂಲ್ ಬಾಕ್ಲು ತೆಗೆದು ಎಲ್ಲ ಕಸ ಪಸ ಹೊಡಿಬೇಕಾಯ್ತಲ್ಲ, ಯಾಕೆ ಇವತ್ತಿನ ಕಸ ಹೊಡೆದಿಲ್ಲ, ಏನೂ ಇಲ್ಲ, ಈ ಸ್ಕೂಲ್ ಬೀಗ ಹಾಕಿ ಬೀಗ ತೆಗ್ದಿಲ್ಲ, ಯಾಕಿರ್ಬೋದು? ಏ ಕೋಳಿ ಹುಂಜಿ ನನ್ನ ಮಗನೇ, ಆವಾಗ್ಲಿಂದ ನಾನು ಅದನ್ನೇ ಕೇಳ್ತಿರೋದು. ಇಷ್ಟೊತ್ತಿಗೆ ತೆಗಿಬೇಕಾಯ್ತು, ಹುಡುಗರು ಯೋಸ್ ಜನ ಓಡಾಡ್ಬೇಕಾಯ್ತು, ಇವತ್ತು ಯಾರು ಅಷ್ಟೊಂದು ಬಂದೇ ಇಲ್ಲ. ಏನ್ ಸಮಾಚಾರ ಅನ್ನೋದು ಗೊತ್ತಾಗ್ತಿಲ್ಲ. ಯಾರನ್ನ ಕೇಳೋಣ ಅಂದ್ರೆ ಯಾರು ಇಲ್ವೂ ಇಲ್ಲ. ಏನೆಲ್ಲ ಮಾಡೋದು ಗಿರಿ, ಏನ್ ಮಾಡ್ಬೇಕಲ್ಲ ಲೋಕಿ, ನನಗೂ ಗೊತ್ತಾಗ್ತಿಲ್ಲ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಅರೇ ಮಂಜಂದ ಹಣ್ಣ, ಲೋಕಂದ ಹಣ್ಣ, ಕ್ಯಾಗೆ ಮಾಡ್ತೈತೆ ನಿಮ್ದು ಇಬ್ರದು ಇಲ್ಲಿ ನಿಂತ್ಕೊಂಡ್ಬಿಟ್ಟಿ. ಹ್ಮ್, ಬಂದ ಕಣಪ್ಪ ಟಿ ಟಿಪ್ಪಿ. ಏನ್ ಗೊತ್ತಪ್ಪ ಇವತ್ತು ಈಟತ್ತಾದ್ರೂ ಈ ಸ್ಕೂಲ್ ಬಾಗ್ಲು ತೆಗ್ದಿಲ್ಲ, ಹುಡುಗರು ಯಾರು ಓಡಾಡ್ತಿಲ್ಲ, ಏನೆಲ್ಲ ಸಮಾಚಾರ ನಿಂಗೆ ಯಾತದನ್ನ ಗೊತ್ತಾತೆ? ಅರೇ ಮೇಷ್ಟ್ರದು ಹೋಗ್ಬಿಟ್ಟು ಮುಂದಿಂದ ಹಣ್ಣ, ಅರೇ ರುಕೋ ಮಂಜು ಹಣ್ಣ, ಬ್ಯಾಗ್ ಹಿಗ್ಬಿಟ್ಟಿ ಬಂದ್ಬಿಟ್ಟೈತೆ ನಮ್ದು, ಇಲ್ಲಿ ತಕೊಂಡಿ ಬರ್ತೈತೆ ನಮ್ದು. ಲವ್ ಲೋಕ ಪಾಶ ಹೇಳಿದ್ ಕೇಳಿಸ್ಕೊಂಡೆನಲ್ಲ. ಲೋ ಕಣಲ್ಲ, ಏನಲ್ಲ ಪಾಶ ಹಿಂಗನ್ಬಿಟ್ಟ, ಮೇಷ್ಟ್ರು ಹೋಗ್ಬಿಟ್ರೆ. ಲೋ ಏನಲ್ಲ ಏನಾಗಿತ್ತಲ್ಲ ಮೇಷ್ಟ್ರಿಗೆ? ಏ ಕಣಲೋ, ಮೇಷ್ಟ್ರು ಇತ್ತೀಚೆಗೆ ಯಾಕೆ ಕೆಮ್ತಿದ್ರು ಕಣಲ್ಲ, ಹ್ಮ್ ಜಾಸ್ತಿ ಕೆಮ್ಮಾಗಿತ್ತು ಅನ್ನಿಸ್ತೈತೆ. ಹ್ಮ್ ನಾನು ಸರಿಯಾಗಿ ನೋಡ್ಲಿಲ್ಲ ಕಣಲೋ, ಯಾತದು ಹೇಳ್ತಿರ್ಲಿಲ್ಲ ನಮ್ಮ ಮೇಷ್ಟ್ರು. ಲೋ ಪಾಪ ಚಿಕ್ಕಣಲೋ ಲೋಕ, ನನಗೊಳ ಬತ್ತೈತೆ ಕಣ. ಲೋ ನನಗೋಳ ಬತ್ತೈತೆ ಕಣಲೋ ಮಂಜ, ಮೇಷ್ಟ್ರು ಸತ್ತೋಗ್ಬಿಟ್ರಲ್ಲೋ. ಲೋ ಲೋಕಿ, ನಮ್ಮ ಮೇಷ್ಟ್ರು ಹೋಗ್ಬಿಟ್ರಲ್ಲ. ಅಯ್ಯಯ್ಯ, ನಮ್ಮ ಹೋಮ್ವರ್ಕ್ ಯಾರು ನೋಡ್ತಾರಪ್ಪ ಇನ್ಮೇಲೆ? ನೋಟ್ಸ್ ಬರ್ದಿವೇನೋ ಇಡಿಯಟ್ಟು ಅಂತ ಯಾರಪ್ಪ ಅಂತಾರೆ. ಲೋಕ ಏನ ಮಾಡೋದೀಗ, ಎರಡು ದಿನ ರಜಾ ಸಿಕ್ತಲ್ಲ. ಲೋ ಕಣ ಮಂಜ, ಏನ ಮಾಡೋದು, ಏನೋ ಹೇಳ್ತಿರ್ಲಿಲ್ವಲ್ಲ ನಮ್ಮ ಮೇಷ್ಟ್ರು. ಅಯ್ಯಯ್ಯ, ಒಯ್ತಾರೆ ಒಯ್ತಾರೆ, ರೋಲ್ದನ್ನೇ ಮುರ್ದಾಗ ತಗಂತಾನ. ಚೇರಡಿಗ್ ಮುಳ್ಳಿಕ್ಕನ ಅಂತ ಪ್ಲಾನ್ ಮಾಡಿದ್ದೆ. ಈಗ ಯಾರು ಶೇರಡಿ ಕಿಕ್ಲಪ್ಪ ದೇವ್ರೇ? ಒಳ್ಳೆ ನಾಯಿ ಆಡ್ದಂಗ ಆಡ್ತಾನೆ ಒಯ್ಯ. ಯಾಕನ ಬರ್ತಾನಪ್ಪ ನಮ್ಮ ಈ ಸ್ಕೂಲ್ಗೆ ಅಂತ ಬೈಕೊಂತಿದ್ದೆ. ಇವತ್ ನೋಡಿದ್ರೆ ಡುಮ್ಮದು ಮನೆ ಮುಂದೆ ಹೊಗೆ ಹಾಕಿಸ್ಕೊಂಡ್ಬಿಟ್ರಲ್ಲ ಮೇಷ್ಟ್ರೇ. ಯಾವಾಗ್ಲೂ ತರ್ಲೆ ಮಂಜ ಮುಂದಕ್ ಬಾರೋ, ತರ್ಲೆ ಮಂಜ ಹೆಸ್ರಾಕೋ ಅಂತ ಕರಿತಿದ್ರು. ಇವಾಗ ಯಾರು ಕರೀತಾರಪ್ಪ ಲೋಕ, ಯಾರೋ ಕರೀತಾರೆ. ಪಿ ಟಿ ಪೀರಿಯಡ್ ಕರೆಕ್ಟ್ ಆಗಿ ಬಂದು ಆಟ ಆಡಕ್ಕೂ ಬಿಡ್ದಂಗೆ ಸಿಲೆಬಸ್ ಮುಗ್ದಿಲ್ಲ ಕಣ್ಕೊಳ್ರು ಅಂತ ಬೈದಿಕ್ಕರು. ಈಗ ಯಾರಪ್ಪ ತಗೊಂತಾರೆ, ಆಟ ಆಡಕ್ ಹೋಗ್ಬೇಕೆಲ್ಲೋ. ಇಲ್ಲ ಕಣು, ಇಲ್ಲ ಕಣೋ ಲೋಕಿ, ನಮ್ಮ ಮೇಷ್ಟ್ರು ಇಲ್ಲದ್ಮೇಲೆ ನಾನು ಈ ಸ್ಕೂಲಿಗೆ ನಮ್ಮ ಈ ಸ್ಕೂಲಿಗೆ ಕಾಲು ಇಕ್ಕಲ್ಲ. ನಾನು ಓದ್ತಿದ್ದೀನಿ ಓದ್ತಿದ್ದೀನಿ ಕಣೋ, ನಾನ್ ಬರಲ್ಲ ಈ ಸ್ಕೂಲಿಗೆ. ನಮ್ಮ ಮೇಷ್ಟ್ರು ಇಲ್ಲ ಅಂದ್ಮೇಲೆ ನಾನು ಇರಲ್ಲ, ನಾನು ಈ ಸ್ಕೂಲಿಗೆ ಬರಲ್ಲ. ಲೋ ಮಂಜ, ಏನ್ ಮಾಡಕ್ಕಾಗ್ತದ ಬಿಡು. ಮೇಷ್ಟ್ರ ಆಯಸ್ ಅಷ್ಟ್ ಬರ್ದಿತ್ತು ಅಂದ್ರೆ ಏನ್ ಮಾಡಕ್ಕಾಗ್ತತೆ ಬಿಡು. ಅವಲ್ಲ, ನಾನ್ ಏನ್ ಇಟ್ಕೊಂಡಿದೀನಿ ಬಿಡಕ್ಕೆ? ಆ, ನಾನ್ ಮೇಷ್ಟ್ರು ಸತ್ತೋಗ್ಯವ್ರೆ ಅಂತ ಫೀಲಿಂಗ್ ಆಗಿದ್ರೆ ಈ ನನ್ ಮಗ ಬಿಡೋ ಬಿಡೋ ಅಂತಾನೆ.
ಇಂಥ ಟೈಮಾಗೂ ಕಾಮಿಡಿ ಮಾಡ್ತೀಯಲ್ಲೋ ತುಕಾಲಿ ನನ್ನ ಮಗನೇ, ಒಂಚೂರು ಸೀರಿಯಸ್ನೆಸ್ ಇಲ್ವೆಲ್ಲ ನಿಗೆ ಕೋಳಿ ಹುಂಜ.
ಲೋ ಲೋಕಿ, ನಮ್ಮ ಮೇಷ್ಟ್ರು ಹೋದ್ರು ಅಂತ ಅವ್ರ ಗಾಳಿ ನಿನಗೆ ಬೀಸ್ತಿಲ್ಲ. ಕಾಮಿಡಿ ಮಾಡ್ಚ ಸೀರಿಯಸ್ನೆಸ್ ಅಂತ ಮೇಷ್ಟ್ರು ಲಚ್ಚಾರಡ್ದಂಗ್ ಹೊಡಿದಿದ್ಯಲ್ಲೋ. ನಿನ್ ಮಾತ್ ಕೇಳಿಸ್ಕೊಂಡ್ರೆ ನಮ್ಮ ಮೇಷ್ಟ್ರೇ ಯಾಪ್ನಕ್ ಬರ್ತಾರೆಲ್ಲೋ ಲೋಕಿ. ಗೊಣ್ಣೆ ಒಂದ್ ಸುರಿಸ್ತಿರ್ಲಿಲ್ಲ ಅಷ್ಟೇ ಅವರು. ಅರೆ ಮಂಜುಂದು ಅಣ್ಣ, ಲೋಕಂದು ಅಣ್ಣ, ನಿಮ್ದು ಇಬ್ಬರದು ಯಾಕೆ ಹೇಳ್ತೈತೆ ಮಂಜುಂದು ಅಣ್ಣ? ಕ್ಯಾಗೆ ಆಯ್ತು? ಅಯ್ಯೋ ಪಾಚ, ಮೇಷ್ಟ್ರು ಸತ್ತಾಯ್ಬಿಟ್ರು ಕಣ. ಹಾ ಲೇ ಏ ಪಾಚ, ನೀನು ಹೇಳ್ದಲ್ಲ ಮೇಷ್ಟ್ರು ಹೊಲ್ಟೋಗ್ಬಿಟ್ರು ಅಂತಾನ. ನೀನೇ ಬಂದಿವ ಯಾಕೆ ಅಳ್ತಿದೀರ ಅಂತ ಕೇಳ್ತಿರಲ್ಲ. ನೀನ್ ಬುಲ್ಡ್ ಬಿಚ್ಕ ಬಂದ್ ಕುಟ್ತೀನಿ ನೋಡೀಗ. ಅರೆ ಮೇಷ್ಟ್ರು ಸತ್ತು ಬಿಟ್ಟ. ಅರೆ ಮಂಜುದು ಅಣ್ಣ, ಮೇ ಕಹಾ ಕಬ್ಬು ಕಬ್ಬು ಬೋಲೆಗ ಐಸೆ ಸತ್ತು ಬಿಟ್ಟು ಅಂತ ನಾನು ಯಾವಾಗ ಹೇಳ್ದೆ ಮಂಜುದು ಅಣ್ಣ? ಇವನು ಯಾವನಲ್ಲ ಹಿಂಗೆ ಹೇಳ್ತಾನ ಲೋಕ. ಆವಾಗಲೇ ಮೇಷ್ಟ್ರು ಹೋಗ್ಬಿಟ್ಟು ಅಂತ ಹೇಳ್ದಲ್ಲೋ ಲೋಪರ್ ನನ್ ಮಗನೇ ಪಾಚ, ಜ್ಞಾಪ್ನಸ್ ಕೇಳೋ, ಇಂಥ ವಿಷಯ ಯಾರನ್ನ ಮರೀತಾರೇನಲ್ಲೋ. ಅರೇ ಮಂಜುದು ಅಣ್ಣ, ಕ್ಯಾ ಬೋಲ್ತಾ ಹೈ ತುಮ್? ಮೇಷ್ಟ್ರು ಗಾಡಿದು ಹೊಳಗೆ ಹೋಗ್ಬಿಟ್ಟು ಅಂತ ಹೇಳ್ದೆ ನಮ್ದು. ನೀವು ನೋಡಿದ್ರೆ ಮೇಷ್ಟ್ರು ಸತ್ತೋಗ್ಬಿಟ್ಟು ಅಂತ ಹೇಳ್ತಿದ್ದಾರೆ ಇಲ್ಲ. ಅರೇ ಕ್ಯಾ ಮಂಜುಂದು ಅಣ್ಣ, ಮೇಷ್ಟ್ರು ಗಾಡಿದು ಹೊಳಗೆ ಅವ್ರದ್ದು ಮನೆದು ಹತ್ರ ಹೋಗ್ಬಿಟ್ಟು ಅದು ಹೇಳ್ತು ನಮ್ದು.
ಅಯ್ಯ, ನೀನು ಬಾಯಿಗೆ ಮಣ್ಣಾಕ. ಲೋ ಪಾಶ, ನೀನ್ ಯಾತ್ರನಲ್ಲ ನೀನು? ಹಾ, ಸರಿಯಾಗಿ ನೇರಪ್ಪಾಗಿ ಮಾತಾಡಕ್ ಬರಲ್ಲ ಏನಿಲ್ಲ. ತೆಗ್ದಿತ್ತು ಇಲ್ಲ, ಯಾರ್ ಗಿಡ ಮಾಡ್ತಾ ತಕೊಂಡು ಏರಿಸಿ ಬಿಡ್ತೀನಿ ನೋಡು. ಆ ಬಾಳಿಕೆ ಒಂದೇ ಒಂದು ಇಡ್ಲಿ ತಿಂದು ಬಂದಿದ್ದೆ, ಅದನ್ನು ಎಲ್ಲ ಇಲ್ಲೇ ಕರಗಿಸ್ಬಿಟ್ಟ ಅತ್ತ. ಇನ್ನು ಈ ಸ್ಕೂಲ್ ಒಳಕ್ಕೆ ಹೋಗಿಲ್ಲ. ಹಲೋ, ನೀನ್ ನೇರಪ್ಪಾಗಿ ಮಾತಾಡಲ್ಲ. ಮೇಷ್ಟ್ರು ಗಾಡಿಗೆ ಹೋದ್ರು ಮತ್ ಬಿಟ್ಟು ಮೇಷ್ಟ್ರು ಹೋಗ್ಬಿಟ್ಟು ಅಂದ. ನಾನು ಇರೋ ಬರೋ ಪರ್ಫಾರ್ಮೆನ್ಸ್ ಎಲ್ಲ ತೋರಿಸ್ಬಿಟ್ಟೆ. ಅವ್ರು ಏನನ್ನ ನಿಜವಾಗ್ಲು ಆಯ್ತು ಹಂಗಾಗ್ಬಾರ್ದು. ಯಾರನ್ನ ನಿಜವಾಗ್ಲೂ ಹಂಗ ಹೋದ್ರು ನಾನು ಹಂಗ ಆಡ್ತೀನೋ ಇಲ್ವೋ? ಇವನು ಯಾವನ ಏನು? ಅದಕ್ಕೆ ನಾನು ನೇರಪ್ಪ ಕೇಳಿಸ್ಕೊಬೇಕು ಅನ್ನೋದು ನಾವನು. ಏ ನಡಿ, ಹೋಗ ನಿಮ್ಮ ಕ್ಲಾಸ್ ರೂಮ್ ಒಳಗೆ ಹೋಗ. ನನ್ ಮುಂದ್ ಕಣ್ಣಾಗಿ ಇತ್ತೆ ಅಂದ್ರೆ ಕಣ್ ಕಿತ್ತು ಕಬಾಬ್ ಮಾಡ್ಕೊಂಡ್ ತಿಂದ್ಬಿಡ್ತೀನಿ. ಹೋಗ್ ನನ್ ಮಗನೇ. ಹ್ಮ್ ಸ್ನೇಹಿತರೆ, ನಮ್ಮ ಮೇಷ್ಟ್ರು ಬದುಕಿ ಅವ್ರೆ. ನಮ್ಗೆ ರಾಜ ಪಾಜ ಏನ್ ಸಿಗಲ್ಲ, ಎಕ್ಸ್ಟ್ರಾನ. ಈ ಸ್ಕೂಲ್ ಐತೆ, ಹೋಗ್ಬೇಕು. ಹ್ಮ್ ಹ್ಮ್, ನಾನು ನೀವು ರಜಾ ಕೊಡ್ತಾರೆ ಅನ್ಕೊಂಡಿದ್ರೆ? ಏ ಇಲ್ಲ, ನಿಮ್ಮ ಮೇಷ್ಟ್ರನ್ನ ಅವರೇ ಐದಾರೆ ಹ್ಮ್ ಬರ್ತಾರೆ. ನಾವು ಈ ಸ್ಕೂಲ್ಗೆ ಹೋಗ್ತೀವಿ. ನೀವು ಹೊಸಬ್ರಾಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಬಾರಿಸ್ರಿ. ಹಾ, ಆಮೇಕಿಂದನ ಎಲ್ಲಾರು ನೋಡ್ದಾರೆಲ್ಲ ಲೈಕ್ ಮಾಡ್ಕೊಳ್ರಿ. ಈ ನನ್ನ ಮಗ ಪಾಸ ಇಕ್ಕಿದ್ ಬಾಂಬ್ ಹೆಂಗಿತ್ತು ಅನ್ನೋದನ್ನ ಕಮೆಂಟ್ನಾಗ ತಿಳಿಸ್ರಿ. ಹಂಗೆ ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡ್ರಿ. ಹ್ಞೂ, ನಾವು ಸ್ಕೂಲ್ಗೆ ಹೋಗ್ಬೇಕು. ಬಾರಲು ಲೋಕ, ಹೋಗೋಣ.